ಬೆಳಗಾವಿ ಭಾಗದಲ್ಲಿ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿ ನೀರಾವರಿ ಯೋಜನೆಯನ್ನ ಕೈಗೆತ್ತಿಕೊಳ್ಳಲಾಗಿದೆ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದರು. ಭಾನುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಕಳಸಾ ಬಂಡೂರಿ ಮಹದಾಯಿ ಯೋಜನೆಗೆ ಈಗಾಗಲೇ ಟೆಂಡರ್ ಕೂಡ ಕರೆಯಲಾಗಿದೆ. BJP ಯವರು ಸುಳ್ಳು ಹೇಳ್ತಾರೆ, ನಾವು ಏನು ಹೇಳುತ್ತೇವೋ ಅದನ್ನ ಮಾಡಿ ತೋರಿಸ್ತೇವೆ ಅಂತ ಹೇಳಿದ್ರು. ವರದಿ ದಾವಲ ಮಲ್ಲಿಕಾ ಸಾರೆ, AB News, Belagavi.
ಈಗ ನಾವು ಇದೇ ಭಾಗದಲ್ಲಿ ಲೆಕ್ಕ ಹಾಕೋಣ. ನೀರಾವರಿ ವಿಚಾರದಲ್ಲಿ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗೆ ಈಗಾಗಲೇ ಯೋಜನೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಉಪ್ಪರ್ ಅಪ ಇದು ಕೃಷ್ಣ ಯೋಜನೆ ಮತ್ತು ನಮ್ಮ ಇದನ್ನ ಉಪ್ಪರ್ ಭದ್ರಾ ಯೋಜನೆ, ಅಪ್ಪ ಅಪ್ಪರ್ ಭದ್ರಾ ಯೋಜನೆ ಮತ್ತು ಈಗಾಗಲೇ ನಾವು ಮಹದಾಯಿ ಕಳಸಾ ಬಂಡೂರಿ ಏನಿದೆ ಅದು ಕೂಡ ಟೆಂಡರ್ ಕೂಡ ಕರೆದು ಬಿಟ್ಟಿದ್ದೀನಿ ನಾನು.
ಅಪ್ಪರ್ ಭದ್ರ
ಅವ್ರಿನ್ನ ನಮಗೆ ಇದ್ರ ಪರ್ಮಿಷನ್ ಕೊಟ್ಟಿಲ್ಲ, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ.
ಎನ್ವೈರ್ಮೆಂಟಲ್
ಬಟ್ ನಾವು ರೆಡಿಯಾಗಿ ಟೆಂಡ್ರು ಕರೆದು ಆ ಕಂಡೀಷನ್ ಹಾಕ್ಬಿಟ್ಟು we have already ಇದು ಅವರು ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಯಾರು? ಜಗದೀಶ್ ಶೆಟ್ಟರ್ ಅವರು, ಬೊಮ್ಮಾಯಿ ಅವರು ಮತ್ತು ಜೋಶಿ ಅವರು ಧಾರವಾಡಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ತಮಗೆಲ್ಲ ಗೊತ್ತಿದೆ, ರಕ್ತದಲ್ಲಿ ಬರ್ಕೊಡ್ತೀವಿ ಅಂತ ಹೇಳಿದ್ರು.
ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು.
ಸಿ, ಬರೀ ಬುರ್ಡೆ, ಬರೀ ಖಾಲಿ ಮಾತು. ನಮ್ದೇನಪ್ಪ ಅಂದ್ರೆ ನಮಗೂ ಅವ್ರಿಗೂ ಸತ್ಯಕ್ಕೂ ಸುಳ್ಳು. ಅವ್ರು ಬರೀ ಸುಳ್ಳು ಹೇಳ್ತಾವ್ರೆ, ನಾವು ಮಾಡ್ತೀವಿ. ನಾವು ಏನು ಹೇಳ್ತಾ ಇದೀವಿ ಆ ಮಾತು ಪ್ರಕಾರ ಇವತ್ತು ನಾವು ನಡ್ಕೊಂಡು ಹೋಗ್ತಾ ಇದೀವಿ.